ಆ, ಈ ಒಂದು ಕಾರ್ಯಕ್ರಮದಲ್ಲಿ ಆ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂತ ಆ, ಅವ್ರ ಬಗ್ಗೆ ನನಗ್ ಗೊತ್ತಿಲ್ಲ, ಆದ್ರೂ ಸಹಿತ ಅದಕ್ಕೆ ಅವ್ರ ಸುನಿಲ್ ಸರ್ ಅವ್ರಿಗೂ ಸಹಿತ ನನ್ನ ಆತ್ಮೀಯ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಅದೇ ತೆರನಾಗಿ ಇನ್ನೊಬ್ಬರ ಬಗ್ಗೆ ನಾವು ಹೇಳಕ್ ಬೇಕಾಗಿಲ್ಲ, ಯಾಕಂದ್ರೆ ಅವ್ರು ನನ್ನ ಆತ್ಮೀಯ ಸೋದರ ಇಲ್ಲಿ ಪರವಾಗಿ ಅವರಿಗೆ ಸಹಿತ ಆ, ಶರಣಾರ್ಥಿಗಳನ್ನ ಹೇಳ್ತಾ, ಅದೇ ತೆರನಾಗಿ ಆ, ಮಾಧವಣ್ಣ ಹಿತ್ತಲಮನಿ ಅವರಾಗಿರ್ಬೋದು, ಆ ಯೋಗಿ ಸರ್ ಆಗಿರ್ಬೋದು, ವಿಶೇಷವಾಗಿ ಇಲ್ಲೆಲ್ಲ ನನ್ನ ಅಂತಮ್ಮರೆಲ್ಲ ಕೂತಿದ್ರಿ. ಯಾಕಂದ್ರ ಪ್ರತಿಯೊಂದು ಮಾಧವನ ಹಿತ್ತಲಮನಿ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ, ಯಾಕಂದ್ರೆ ಎಲ್ಲ ಪರಿಚಿತ ವಿಜಯ ರತ್ನ ಇಲ್ರಿ ಮೇಡಮ್ ನೀವು ಬರ್ಬೇಕ್ರಿ, ಯಾಕಂದ್ರ ಆ, ಹೆಣ್ಮಕ್ಳೆಲ್ಲ ನಿಮ್ ಹಾದಿ ನೋಡಾಕತ್ತಾರ ಅಂತಂದ್ರು. ಆ, ನಿಜವಾಗ್ಲೂ ಈ ಒಂದ್ ಕಾರ್ಯಕ್ರಮಕ್ಕೆ ಬರ್ಬೇಕಂದ್ರ ನನಗ್ ಬಹಳ ಟೈಟ್ ಶೆಡ್ಯೂಲ್ ಇತ್ತು. ಯಾಕಂದ್ರ ನನಗ್ ನಿನ್ನೆ ಒಂದ್ ಬೆಂಗಳೂರಾಗ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮನೂ ಬಿಡಾಕ್ ಬರ್ತಿರ್ಲಿಲ್ಲ. ಯಾಕಂದ್ರ ಆ, ಅದು ಒಂದ್ ಟ್ರೈನ್ ಸ್ಟೇಷನ್ ಬಂದ್ ಚಟಾಡ್ ಟಿಕೆಟ್ ತಗೊಂಬಂದ್ ನಿಮ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಅದಕ್ಕಾಗಿ ತುಂಬಾ ಹೆಮ್ಮೆ ಜೊತೆ ಒಂದು ಖುಷಿನೂ ಆಗ್ತದೆ. ಯಾಕಂದ್ರ ಇವತ್ ಇಂಥ ಒಂದು ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ, ಯಾಕಂದ್ರ ಒಂದ್ ಕಾರ್ಯಕ್ರಮ ಆಗ್ಬೇಕಂದ್ರ ಹಂಗ.